ಕಳೆದ ಕಳೆದ ದಿನಗಳ ಹಿಂದೆ ಏನ್ ನಮ್ಮ ಆರ್ ಸಿ ಬಿ ಸತತ ಹದಿನೆಂಟು ವರ್ಷ ಪ್ರಯತ್ನ ಶ್ರಮದಿಂದ ಕಳೆದ ಬಾರಿ ನಮ್ಮ ಆರ್ ಸಿ ಬಿ ಕಪ್ಪು ಗೆದ್ದು ಇಡೀ ಕರ್ನಾಟಕ ಇರ್ಬೋದು, ಇಡೀ ದೇಶಾದ್ಯಂತ ಎಲ್ಲರೂ ಒಂದು ಸಂಭ್ರಮದಲ್ಲಿ ಇರುವಾಗ ಆ ಸಂಭ್ರಮವನ್ನು ಆಚರಣೆ ಮಾಡೋದಕ್ಕೆ ಟೈಮ್ ತಗೊಂಡು ನಿಧಾನಕ್ಕೆ ಮಾಡ್ಬೋದಿತ್ತು. ನಮ್ಮ ಈಗಿನ ಸರ್ಕಾರ ಏನು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಇರ್ಬೋದು, ಮತ್ತೆ ಉಪ ಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ಒಂದು ಒಂದು ನಿರ್ಧಾರದಿಂದ ತರಾತುರಿನಲ್ಲಿ ಏನು ಕಾರ್ಯಕ್ರಮ ಆಯೋಜನೆ ಮಾಡಿತ್ತು, ಆ ಒಂದು ಕಾರ್ಯಕ್ರಮದಲ್ಲಿ ಹನ್ನೊಂದು ಜನ ಯುವಕರು ಯುವತಿಯರು ತಮ್ಮ ಪ್ರಾಣವನ್ನು ತನ್ನ ತಮ್ಮ ಪ್ರಾಣವನ್ನು ಬಿಟ್ಟಿದ್ದಾರೆ. ಈ ಒಂದು ಕೃತ್ಯ ನೇರವಾಗಿ ಈ ನಮ್ಮ ಸರ್ಕಾರಕ್ಕೆ ಸರ್ಕಾರಕ್ಕೆ ಸಲ್ಲುತ್ತೆ. ಅವರು ಮಾಡಿರುವಂತ ಕರೆಕ್ಟಾಗಿ ಯಾವುದೇ ರೀತಿ ಆಯೋಜನೆಗಳನ್ನ ಮಾಡ್ದಿರಾ, ಯಾವುದೇ ರೀತಿ ಒಂದು ಅಲ್ಲಿ ಅಲ್ಲಿ ಬೇಕಾದಂತ ಒಂದು ಆಂಬುಲೆನ್ಸ್ಗಳಿರ್ಬೋದು, ಮತ್ತೆ ಅಲ್ಲಿ ಯಾವ ರೀತಿ ವ್ಯವಸ್ಥೆಗಳು ಬೇಕು ಯಾವುದೇ ರೀತಿ ವ್ಯವಸ್ಥೆಗಳು ಮಾಡದಿರೋ ಅವ್ಯವಸ್ಥೆಗಳಿಂದಾಗಿ ಇವತ್ತು ಹನ್ನೊಂದು ಜನ ಪ್ರಾಣವನ್ನು ಬಿಟ್ಟಿದ್ದಾರೆ. ಇವತ್ತು ಹನ್ನೊಂದು ಜನ ಒಂದು ಕುಟುಂಬಗಳು ಬೀದಿಗೆ ಬಂದಂತ ಬರುವಂತ ಒಂದು ಸಂದರ್ಭ ಆಗಿರೋದು ಈ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ. ಅದನ್ನ ಅವರು ಅವರು ಮಾಡಿರುವಂತ ಒಂದು ತಪ್ಪುಗಳನ್ನ ದಕ್ಷ ಪೊಲೀಸ್ ಅಧಿಕಾರಿಗಳಾದಂತ ಅಧಿಕಾರಿಗಳನ್ನ ಇವತ್ತು ಅಮಾನತು ಮಾಡಿರುವಂತದ್ದು ನಾಚಿಕೆಡಿತನ ನಾಚಿಕೆಡಿನ ಕೆಲಸ ಅಂತ ನಾಚಿಕೆಡಿತನ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಇದರ ವಿರುದ್ಧವಾಗಿ ನಾಳೆ ನಮ್ಮ ಮುಳಬಾಗಿಲು ತಾಲೂಕಿನ ಕೆ ಇ ಬಿ ಸರ್ಕಲ್ನಲ್ಲಿ ಹತ್ತುವರೆಗೆ ನಾವು ಬೃಹತ್ ಪ್ರತಿಭಟನೆಯನ್ನು ಒಂದು ಹಮ್ಮಿಕೊಂಡಿದ್ದೇವೆ. ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಮುಳಬಾಗಿಲಿನ ಎಲ್ಲ ಒಂದು ಜನತೆ ಬಂದು ಪಾಲ್ಗೊಂಡು ಆ ಹನ್ನೊಂದು ಜನ ಕುಟುಂಬಗಳಿಗೆ ಒಂದು ನ್ಯಾಯ ಗೊ- ಕೊಡಿಸಬೇಕಂತ ಈ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಂತಾ ಇದ್ದೇನೆ. ಅದೇ ರೀತಿ ಏನೀಗ ಮೃತಪಟ್ಟಿರುವ ಪ್ರತಿಯೊಂದು ಕುಟುಂಬ ಕೂಡ ಸರ್ಕಾರ ಒಂದು ಕೋಟಿ ರೂಪಾಯಿ ಪರಿಹಾರ ಧನವನ್ನು ಕೊಡಬೇಕಂತ ಈ ಒಂದು ಸಂದರ್ಭದಲ್ಲಿ ನಾನು ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇನೆ.
ಎಲ್ಲೊಂದ್ ಕಡೆ ಆರ್ ಸಿ ಬಿ ಅಭಿಮಾನಿಗಳನ್ನ ಬ್ಯಾನ್ ಮಾಡಬೇಕು ಅನ್ನೋ ಒಂದು.
ಆರ್ ಸಿ ಬಿ ಟೀಮ್ನ ಬ್ಯಾನ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಇದು ಯಾವುದೇ ರೀತಿ ಆಟಗಾರರಿಗೆ ಸಂಬಂಧಪಟ್ಟ ಇದೆಲ್ಲ. ಈ ಸರ್ಕಾರ ನೇರ ಸರ್ಕಾರ ಇದು ಹೊಣೆ ಹೊತ್ತು ಬರ್ಬೇಕಾಗುತ್ತೆ. ಏನು ಆ ಸರ್ಕಾರ ಆಯೋಜನೆ ಮಾಡಿರೋದ್ರಿಂದ ಕಾರ್ಯಕ್ರಮ ಈ ಒಂದು ಕೃತ್ಯವನ್ನು ಈ ಒಂದು ಅನಾಹುತ ಆಗಿದೆ ಹೊರತು ಯಾವುದೇ ರೀತಿ ಆರ್ ಸಿ ಬಿ ಆಟ ಯಾವುದೇ ರೀತಿ ಆರ್ ಸಿ ಬಿ ಆಟಗಾರರಿಂದ ಅಲ್ಲ. ದಯವಿಟ್ಟು ಅದನ್ನ ಯಾವುದೇ ರೀತಿ ಆರ್ ಸಿ ಬಿಯನ್ನ ಬ್ಯಾನ್ ಮಾಡೋದು ನಾನು ಕೂಡ ನನ್ನ ಒಂದು ಪರ್ಸನಲ್ ಆಗಿ ಅದು ಸರಿ ಸರಿ ಇಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಕೆ ಬಿ ಸರ್ಕಲ್ ಅಲ್ಲಿ ಪ್ರತಿಭಟನೆ ಇದೆ. ನಮ್ಮ ಆರ್ ಸಿ ಬಿ ತಂಡ ಹದಿನೆಂಟು ವರ್ಷ ಬಳಿಕ ಗೆದ್ದು ಬಂದಾಗ ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಕೆಟ್ಟ
ನಡವಳಿಕೆ ನಡ್ಕೊಂಡಿದೆ ಅಂದ್ರೆ, ಅವರು ರಾಜಕೀಯ ಮಾಡಿದೆ, ಯಾವ ರೀತಿ ರಾಜಕೀಯ ಮಾಡಿದೆ ಅಂದ್ರೆ, ರಾತ್ರಿ ಎಲ್ಲ ಪೊಲೀಸ್ ಅವರು.
ಎಲ್ಲ ಆರ್ ಸಿ ಬಿ ವಿನ್ ಆಗಿ ಎಲ್ಲ ಸಂಭ್ರಮದಲ್ಲಿದ್ದಾಗ ಆ ಟೈಮಲ್ಲಿ ನೆಕ್ಸ್ಟ್ ನಾವು ಕಾರ್ಯಕ್ರಮ ಮಾಡ್ಬೇಕು ಅಂದ್ರೆ ಆಗಲ್ಲ ಅಂತ ಹೇಳಿದ್ರು. ಇವರು ರಾಜಕೀಯದಿಂದ ಈ ಕುಮಾರ್ ಇದು ಸ- ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಮಾಡಿರೋ ಕೆಲಸಕ್ಕೆ ಪಾಪ ಅವರು ಇವಾಗ ಬಲಿಯಾಗಿದ್ದಾರೆ. ಅದಕ್ಕೆ ಹನ್ನೊಂದು ಜನ ಆ ಕಾರ್ಯಕ್ರಮದಲ್ಲಿ ಮಾಡಿ ಹನ್ನೊಂದು ಜನ ತೀರೋಗಿದ್ದಾರೆ. ಅದಕ್ಕೆ ನಾಳೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದು ತಾಲೂಕು ಮುಳಬಾಗಿಲು ತಾಲೂಕು ಭಾಜಪ ಪಾರ್ಟಿಯಿಂದ ಮತ್ತೆ ಎಲ್ಲ ಕಾರ್ಯಕರ್ತರು ಬಂದು ಆ ಬಾ- ಭಾಗವಹಿಸಿ ಅದನ್ನ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ತಿಳಿಸ್ಬೇಕಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ. ನಾಳೆ ಹತ್ತುವರೆಯಿಂದ ಹನ್ನೊಂದುವರೆವರೆಗೂ.
ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀವಿ?
ಏನಿಲ್ಲ, ಅವರ ಮೊಮ್ಮಕ್ಕಳನ್ನ ಕರ್ಕೊ ಬಂದಲ್ಲ ಪ್ರತಿಭಟನೆ ಇದು. ಆರ್ ಸಿ ಬಿ ಮ್ಯಾಚ್ ನಡೆದಾಗ ಮೊಮ್ಮಕ್ಕಳನ್ನ ಕರ್ಕೊ ಬರೋದು, ಮಕ್ಕಳನ್ನ ಕರ್ಕೊ ಬರೋದು, ಮತ್ತೆ ಅವರು ಫೋಟೋಗಳು ನಿಲ್ಸ್ಕೊಳ್ಳೋಕ್ಕೋಸ್ಕರ ಬ- ಅಮಾಯಕರು ಬಲಿಯಾಗಿದ್ದಾರೆ ಹನ್ನೊಂದು ಜನ. ಅದಕ್ಕೆ ಅವರು ಏನ್ ನ್ಯಾಯ ಮಾಡ್ತಾರೆ? ಸರ್ಕಾರದಲ್ಲಿ ಅವರೇ ಇದಾರಲ್ಲ, ಅದಕ್ಕೆ ಏನ್ ನ್ಯಾಯ ಮಾಡ್ತಾರೋ ನೋಡೋಣ. ಅದ್ರ ಮೇಲೆ ನೋಡಿ ಮತ್ತೆ ನಾವು ಅದನ್ನ ಪ್ರತಿಭಟನೆ ನಾವು ಇನ್ನ ತೀವ್ರವಾಗಿ ಮಾಡಿ ಅವರು ಸಿದ್ದರಾಮಯ್ಯ ಸಿ ಮತ್ತೆ ಡಿ ಕೆ ಶಿವಕುಮಾರ್ ಫಸ್ಟ್ ಅವರು ಸಿಎಂ ಸ್ಥಾನದಿಂದ ಮತ್ತೆ ಉಪಮುಖ್ಯಮಂತ್ರಿಯಿಂದ ಆ, ಇದು ಮಾಡ್ಬೇಕಂತೇಳಿ ನಮ್ಮ ಮನವಿ.
ಮಂಗಳವಾರ ಮುಳಬಾಗಿಲಿನಲ್ಲಿ ಆರ್ ಸಿ ಬಿ ವಿಜಯೋತ್ಸವದ ಆರಂಭದಲ್ಲಾಗಿರ್ತಕ್ಕಂಥ ದುರಂತಕ್ಕೆ ಸರ್ಕಾರ ನೇರ ಹೊಣೆಯಾಗಿದ್ದು, ತಮ್ಮ ಧೂರ್ತ ಲಕ್ಷಣಗಳಿಂದ, ಕೆಟ್ಟ ಗುಣಗಳಿಂದ ಆವಾಹ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅವರು ಮಾಡಿರೋ ತಪ್ಪಿಗೆ ದಕ್ಷ ಅಧಿಕಾರಿಗಳನ್ನ ಬಲಿಪಶುಗಳನ್ನ ಮಾಡಿ ಹನ್ನೊಂದು ಜನರ ಸಾವಿಗೆ, ಸುಮಾರು ಜನರ ನೋವಿಗೆ, ಅಲ್ಲಿರ್ತಕ್ಕಂಥ ವ್ಯವಸ್ಥೆಗೆ, ಬ- ಪ್ರಪಂಚದಲ್ಲಿ ಅಥವಾ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಡ್ಕೊಂಡ್ ಬರ್ತಾ ಇರೋಂಥ ವಿಧಿವಿಧಾನಗಳಿಗೆ ವ್ಯತಿರೇಕವಾಗಿ ನಡ್ಕೊಂಡು ಬೇರೆಯವ್ರ ಮೇಲೆ ಹೊಣೆ ಹೊರಿಸಿ, ಏನು ನಡೀದೇ ಇರೋ ಥರ, ಅವ್ರದ್ದೇನು ಜವಾಬ್ದಾರಿ ಇಲ್ಲದೆ ಇರೋ ಥರ, ಧೂರ್ತರ ಥರ ನಡ್ಕೋತಾ ಇದ್ದಾರೆ. ಈ ದ- ಕೆಟ್ಟ ಕೆಲಸಗಳನ್ನ ಮಾಡಿ ಅವರು ವಿಜೃಂಭಿಸ್ತಾ ಇದ್ದಾರೆ. ಅವ್ರು ಯಾವುದು ಜವಾಬ್ದಾರಿ ತಗೊಂಡಿಲ್ಲ. ನಾವು ವಿರೋಧ ಪಕ್ಷಗಳು ಎಷ್ಟು ಒತ್ತಾಯ ಮಾಡಿದ್ರು, ಏನು ಮಾಡಿದ್ರು, ಅದ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸಿ ಅವರು ಕೆಟ್ಟದಾಗಿ ನಡ್ಕೋತಾ ಇದ್ದಾರೆ. ಅದಕ್ಕೆ ಎಚ್ಚರಿಕೆ ವಹಿಸಲು ಮತ್ತೆ ಆ ಆಗಿರ್ತಕ್ಕಂಥ ದಕ್ಷ ವಿದ್ಯಾ ಅಧಿಕಾರಿಗಳಿಗೆ ಪನಿಷ್ಮೆಂಟ್ ಆಗಿದೆ. ಅದಕ್ಕೆ ಅವ್ರಿಗೆ ನ್ಯಾಯ ಕೊಡಿಸ್ಬೇಕು. ಸತ್ತಿರೋರಿಗೆ ಮತ್ತೆ ಮುಂದೆ ನಡೀತಕ್ಕಂಥ ವಿಚಾರಗಳಿಗೆ ಸರ್ಕಾರ ಜ- ಜವಾಬ್ದಾರಿ ನಡ್ಕೋಬೇಕು ಅಂತ ಹೇಳಿ ಅವ್ರಿಗೆ ಒತ್ತಾಯಿಸಲಿಕ್ಕೆ ಮತ್ತು ಇದುವರೆಗೂ ಅವ್ರು ನಡ್ತಕೊಂಡು ಜವಾಬ್ದಾರಿ ತಗೊಳ್ಳದೇ ಇರೋದ ಕಾರಣ ನಮ್ಮ ಮೊದಲು ಬ ನಾವು ಪಕ್ಷದ ಕಡೆಯಿಂದ ಪ್ರತಿಭಟನೆಗಳು ಮಾಡಿದ್ವಿ. ಅದು ತುಂಬಾ ನಿರ್ಲಕ್ಷಿಸಿದೆ. ಅದನ್ನ ಮತ್ತೆ ಜವಾಬ್ದಾರಿ ಹೊರಲಿಕ್ಕೆ ಅವ್ರ ಮೇಲೆ ಒತ್ತಡ ತರಲಿಕ್ಕೋಸ್ಕರ ನಾಳೆ ಮತ್ತೆ ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ. ಇವತ್ತಿನ ದಿನ ರಾಜ್ಯಾದ್ಯಂತ ಪ್ರತಿಭಟನೆ ಇದೆ. ಕಾರಣಾಂತರಗಳಿಂದ ನಾವು ಇವತ್ತು ಮಾಡ್ಲಿಕ್ಕಾಗಿಲ್ಲ. ಆದ್ರಿಂದ ನಾಳೆ ಹತ್ತುವರೆಗೆ ಕೆ ವಿ ವೃತ್ತದ ಮುಂದೆ ನಾವು ಪ್ರತಿಭಟನೆ ಆಚರಿಸ್ಕೊಂಡಿದ್ವಿ. ಎಲ್ಲ ಶಾಲೆಗಳಲ್ಲಿ ಹಾಗೂ ಸಜ್ಜನರಲ್ಲಿ, ಹೋರಾಟಗಾರರಲ್ಲಿ ವಿನಂತಿ ಏನಂದ್ರೆ, ಒಂದು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಒತ್ತಡ ಹೇರಬೇಕು ಅಂತ ಹೇಳಿ ನಿಮ್ಮೆಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಇರ್ತಕ್ಕಂಥ ಹುಡುಗರು, ಯುವಕರು, ಯುವತಿಯರು, ವಿದ್ಯಾವಂತರು, ಎಜುಕೇಟೆಡ್ಸು, ಇದರಿಂದ ಭವಿಷ್ಯ ಇರ್ತಕ್ಕಂಥ ಅವ್ರನ್ನ ಇಂಥ ಒಂದು ದುರಂತಕ್ಕೆ, ಅವರೊಂದು ತೆವಳಿಗೆ ಇವರಿಗೆಲ್ಲ ಬಲಿಪಶುಗಳನ್ನ ಮಾಡಿ ಎಷ್ಟು ಪರಿಹಾರ ಕೊಟ್ಟರೆ ನಡೆಯುತ್ತೆ? ಲಕ್ಷ ಕೊಟ್ಟರು, ಕೋಟಿ ಕೊಟ್ಟರು ಏನು ಸಾಲೋದಿಲ್ಲ. ಆದ್ರಿಂದ ನೈತಿಕ ಜವಾಬ್ದಾರಿ ಹೊತ್ತು ಅವ್ರು ರಾಜೀನಾಮೆ ಕೊಡ್ಬೇಕು. ಪರಿಹಾರ ಸಿಗತ್ತೆ, ಸಿಗದೆ ಸಿಕ್ಕಿದ್ರು ಸಿಗದೆ ಇದ್ರು ಸಂಸಾರಗಳು ನಡೆಯೋಗುತ್ತೆ. ಅವ್ರ ಅಪ್ಪ ಅಮ್ಮಂದ್ರು ಬದುಕ್ತಾರೆ. ಇಷ್ಟು ವರ್ಷ, ಇಪ್ಪತ್ತು ಇಪ್ಪತ್ತೈದು ವರ್ಷ ಅವ್ರ ಮಕ್ಕಳನ್ನ ಸಾಕಿರೋರಿಗೆ ಅವ್ರ ಪರಿಹಾರಕ್ಕೆ ಕಾದ್ಕೊಂಡು ಕುಂತಿಲ್ಲ. ಆದ್ರೆ ಸರ್ಕಾರ ನಡ್ಕೊಂಡ ಕೆಟ್ಟ ವಿಧಾನ ಯಾವ ರೀತಿ ಅವ್ರ ಸ್ವಾರ್ಥಕ್ಕೋಸ್ಕರ ಇಷ್ಟು ಜನ ಬಲಿ ಕೊಟ್ಟಿದೆ. ಸರ್ಕಾರ ಮೊದಲು ಸಿದ್ದರಾಮಯ್ಯ ಮತ್ತೆ ಡಿ ಕೆ ಶಿವಕುಮಾರ್ ರಾಜೀನಾಮೆ ಕೊಟ್ಟು ಸರ್ಕಾರ ವಿಸರ್ಜನೆ ಮಾಡಿದ್ರೆ ಅದೇ ದೊಡ್ಡ ಪನಿಷ್ಮೆಂಟು. ಮುಂದೆ ಯಾರು ಆ ಥರ ನಡ್ಕೊಳ್ಳೋದಿಲ್ಲ. ಸಮಾಜಕ್ಕೆ ಒಳ್ಳೆ ಗುಣಪಾಠ ಆಗುತ್ತೆ. ನಾವು ಕಾಂಪನ್ಸೇಷನ್ ಬಗ್ಗೆ ನಾವು ಒತ್ತಾಯ ಮಾಡೋದಕ್ಕೆ ಅಷ್ಟು ಏನು ನನ್ನ ಪ್ರಕಾರ ಕಾಂಪನ್ಸೇಷನ್ ದೊಡ್ಡ ವಿಚಾರ ಅಲ್ಲ. ಅವ್ರಿಗೆ ಶಿಕ್ಷೆ ಆಗಬೇಕು. ಯಾವ ರೀತಿ ಸಣ್ಣ ಸಣ್ಣ ಕೆಲಸ ತಪ್ಪುಗಳು ಮಾಡಿದವ್ರಿಗೆ ಶಿಕ್ಷೆ ಕೊಡ್ತಾರಲ್ಲ, ಇಷ್ಟು ದೊಡ್ಡ ತಪ್ಪು ಮಾಡಿ ಒಂದು ರಾಜ್ಯಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥ ಸರ್ಕಾರ ಇಷ್ಟು ಧೂರ್ತ ವಿಧಾನದಲ್ಲಿ ನಡ್ಕೊತಾ ಇದೆ. ಅವ್ರಿಗೆ ಏನು ನಡೆದೇ ಇಲ್ಲ ಅನ್ನೋ ಥರ ದಂಬಾಗಿ ಮಾತಾಡ್ತಾರೆ. ಅವ್ರಿಗೆ ಒಂಚೂರು ಇದ್ರ ಬಗ್ಗೆ ಕಾಳಜಿ ಇಲ್ಲ. ಅದಕ್ಕೋಸ್ಕರ ಮತ್ತೆ ನಾವು ಈ ಒಂದು ಪ್ರತಿಭಟನೆ ಮುಖಾಂತರ ಅವ್ರಿಗೆ ಬ- ಪ್ರಭಾವ, ಒಂದು ಏನ್ ಹೇಳ್ತೀವಿ, ಒತ್ತಡ ಹೇರಿ ಅವ್ರನ್ನ ರಿಸೈನ್ ಮಾಡಿ ಸರ್ಕಾರ ವಿಸರ್ಜನೆ ಮಾಡಿಬಿಟ್ಟು ಮತ್ತೆ ಎಲೆಕ್ಷನ್ ನಡೆಸಬೇಕು ಅಥವಾ ಹೊಸ ಮುಖ್ಯಮಂತ್ರಿಗಳು ಬರಬೇಕು, ಹೊಸ ವಿಧಾನಗಳು ಬರಬೇಕು, ಜವಾಬ್ದಾರಿ ಒಂದು ಸರ್ಕಾರ ಬರಬೇಕು ಅಂತ ಹೇಳಿ ನಾವು ಒತ್ತಡ ಹೇರ್ಲಿಕ್ಕೋಸ್ಕರ ಪ್ರಯತ್ನ ಪಡ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲರೂ ಸಹಕಾರ ಕೊಡಬೇಕು ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.